ನಮಸ್ತೆ ಗೆಳೆಯರೇ, ಹೇಗಿದ್ದೀರಿ ಎಲ್ಲರೂ? ಭಾರತೀಯರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳ್ಕೊಂಡಂತ ಹೆಸರು ಯಾವುದಾದ್ರೂ ಇತ್ತಂದ್ರೆ ಅದು ಕೆಲವೇ ಕೆಲವು ಹೆಸರುಗಳು ಮಾತ್ರ. ಯಾರಪ್ಪ ಅದು? ಗಾಂಧೀಜಿಯವರು. ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಇನ್ನಿತರ ಜ ಕೆಲವು ಹೋರಾಟ ಕೆಲವು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರುಗಳು ಮುಂಚೂಣಿಯಲ್ಲಿರುತ್ತೆ. ಆದರೆ ಇವತ್ತು ನಾವು ಯಾರ ಬಗ್ಗೆ ಮಾತಾಡ್ತೀವಪ್ಪ ಅಂದರೆ, ಇವತ್ತು ಗಾಂಧಿ ಜಯಂತಿ, ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯೂ ಕೂಡ ಹೌದು. ಅಹಿಂಸಾ ಮಾರ್ಗದಲ್ಲಿ ನಡೆದು ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪುಣ್ಯಾತ್ಮ ಗಾಂಧೀಜಿಯವರು. ಇವರು ಭಾರತೀಯರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳ್ಕೊಂಡಂಥವ್ರು ಕೂಡ. ಆದರೆ ಅದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯೂ ಕೂಡ ಇದೆ ಇವತ್ತು. ಗ್ರಾಮ ನೈರ್ಮಲ್ಯ, ಆರೋಗ್ಯ, ಶಿಕ್ಷಣ, ನೀರು ಸೇರಿದಂತೆ ಹಲವಾರು ಮೂಲ ಸೌಕರ್ಯಗಳನ್ನ ಸಮರ್ಪಕವಾಗಿ ಅಭಿವೃದ್ಧಿಪಡಿಸಿ ಗ್ರಾಮವನ್ನು ಸ್ವರಾಜ್ಯ ಮಾಡಬೇಕು ಅಂತ ಗಾಂಧೀಜಿಯವರು ಕನಸು ಕಾಣ್ತಿದ್ದು. ಹಾಗೆಯೇ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ದೇಶ ಕಂಡ ಸರಳ ಸಜ್ಜನ ಮತ್ತು ಸಮರ್ಪಣೆಗೆ ಹೆಸರಾದಂಥ ವ್ಯಕ್ತಿ. ಅವರು ಒಂದು ಘೋಷವಾಕ್ಯವನ್ನೇ ದೇಶಕ್ಕೆ ನೀಡಿಬಿಟ್ಟಿದ್ದಾರೆ, ಅದು ಜೈ ಜವಾನ್ ಜೈ ಕಿಸಾನ್ ಅಂತ. ಅವರ ಆಹಾರ ಉತ್ಪಾದನೆಯಲ್ಲಿ ಕೂಡ ಸ್ವಾಮಲ ಸ್ವಾವಲಂಬನೆಯ ಅಗತ್ಯ ಇರುವಂತಕ್ಕಂಥದ್ದು ವಿಷಯವನ್ನು ದೇಶದ ಜನಗೆ ಸಾರಿ ಹೇಳಿದ್ರು ಕೂಡ. ಬಟ್ ಈಗಿನ ಹೊಸ ಪೀಳಿಗೆಯಲ್ಲಿ ಮಹಾತ್ಮರ ಇಂಥ ಮಹಾತ್ಮರ ಬಗ್ಗೆ ಓದದೆ, ತಿಳಿದುಕೊಳ್ಳದೆ ಅವರ ಮೌಲ್ಯಗಳನ್ನು ವಿರೋಧಿಸುವ ಪ್ರವೃತ್ತಿ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದು ಒಂದು ದೇಶಕ್ಕೆ ಒಂದು ಮಾರಕ ಹಾಗೂ ವಿನಾಶಕಾರಿ ಮಾಹಿತಿಗಳು, ವಿಷಾದನೀಯ ಅಂತ ನಾವು ತಿಳ್ಕೊಂಡು ತಿಳ್ಕೊಂಡು ಈಗಿನ ಕಾಲದ ಜನಗಳು ಅಥವಾ ಈಗಿನ ಕಾಲದ ನಾಗರಿಕರು ಅಥವಾ ಈಗಿನ ಕಾಲದಲ್ಲಿ ಈಗಿನ ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಯುವ ಸಮೂಹ ಅಂಥ ಮಹಾನಾಯಕರುಗಳ ಬಗ್ಗೆ ಓದದೆ, ತಿಳ್ಕೊಳ್ಳಾರದೆ ಏನೇನೋ ಮಾತಾಡ್ತಾ ಇದ್ದಾವೆ. ಇತ್ತೀಚೆಗೆ ನೀವು ಗಮನಿಸಿರಬೇಕು, ಗಾಂಧೀಜಿ ಬಗ್ಗೆ ಏನೇನೋ ತಪ್ಪು ತಪ್ಪು ಕಲ್ಪನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಹರಿದಾಡೋದು, ಅದನ್ನು ಮಿಸ್ಗೈಡ್ ಆಗಿ ಅವರು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕಳಿಸ್ಕೋದು, ಆ ಥರದವೆಲ್ಲ ನಡೀತಾ ಇರುವಾಗ ಅದು ಗಾಂಧೀಜಿ ಎಲ್ಲೋ ಒಂದು ಕಡೆ ಮನುಷ್ಯ ಆಗಿ ಹುಟ್ಟಿದ ಮೇಲೆ ಕೆಲವೊಂದು ಒಳ್ಳೆಯದು ಕೆಟ್ಟದ್ದು ಎಲ್ಲದೂ ಇರುತ್ತೆ ಕೂಡ. ಆದರೆ ಈ ದೇಶಕ್ಕೆ ಏನು ಅವರಿಂದ ಕೊಡುಗೆ ಆಗಿದೆ, ಅವರಿಂದ ಕಲಿತಂಥದ್ದು ಏನು, ಅವರಿಂದ ಏನು ನಮಗೆ ತತ್ವ ಸಿದ್ಧಾಂತಗಳು ಬಂದಿದ್ದಾವೆ ಅಂಥದ್ರ ಬಗ್ಗೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದುವರಿಲೇಬೇಕು ಹೊರತು ಅವರು ಏನೋ ಒಂದು ಕೆಟ್ಟದ ಕೆಟ್ಟ ಅಭ್ಯಾಸ ಮಾಡಿದ್ದಾರೆ ಅಥವಾ ಏನೋ ಒಂದು ಅಚಾನಕ್ ಒಂದು ಆಗೋಗ್ಬಿಟ್ಟಿದೆ, ಅವ್ರು ಇನ್ನೇನೋ ಒಂದು ಆಗಿದೆ ಅಂತಂದು ಅದನ್ನು ಹೈಲೈಟ್ ಮಾಡಿಕೊಂಡು ಹೋಗಿ ಇಡೀ ಜ ಅವರು ಹೋರಾಟದಲ್ಲಿ ಭಾಗವಹಿಸಿದಂತಹ, ಇಡೀ ಜೀವನವನ್ನು ಸವಸಿದಂತಹ ಅಂಥ ಪುಣ್ಯಾತ್ಮರ ಬಗ್ಗೆ ಕೆಟ್ಟದಾಗಿ ಸಾರೋದು ಎಷ್ಟು ಮಟ್ಟಿಗೆ ಸರಿ? ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ರೆ ಯುದ್ಧಗಳ, ಆ ದೇಶ ನೋಡಿದ್ರೆ ಯುದ್ಧದ ಸಿನಿಮಾ ರೀತಿಯಲ್ಲಿ ನೋಡ್ಬೇಕಾಗಿತ್ತು ನಾವು. ಬಾಂಬ್ಗಳನ್ನ ಬಳಸ್ಕೊಳ್ಳೋದು, ರಾಷ್ಟ್ರ ಧ್ವಂಸ ಮಾಡೋದು, ಈ ಥರ ಎಲ್ಲ ಸುಮಾರು ನಡೀತಾ ಇರುವಾಗ ನಮ್ಮ ಭಾರತ ದೇಶದಲ್ಲಿ ಇಂಥ ಅಹಿಂಸತ್ವ ಅಹಿಂಸೆಯಿಂದ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟು ಅಹಿಂಸಾ ಪಾಲನೆ ಮಾಡಬೇಕು ಅಂತ ಸಾರದಂಥ ವ್ಯಕ್ತಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಈಗಿನ ಜನಸಮೂಹಕ್ಕೆ ಅದು ತಿಳುವಳಿಕೆ ಇದೆಯೋ ಗೊತ್ತಿಲ್ಲ. ಆದರೆ ಮುಂದೊಂದು ದಿನ ಇದು ಕಷ್ಟ ಕಷ್ಟದ ಪರಿಸ್ಥಿತಿಗೆ ಬರ್ತೈತೆ.
ಈ ದೇಶಕ್ಕೆ ಅತಿ ಅಗತ್ಯವಾದದ್ದು ಬಸವಣ್ಣ ಅವರ ತತ್ವಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆದರ್ಶಗಳು, ಅವರ ಸಂವಿಧಾನ ತತ್ವ ಸಿದ್ಧಾಂತಗಳು ಯಾರೂ ಪಾಲನೆ ಮಾಡ್ತಾ ಇಲ್ಲ. ಸಂವಿಧಾನವನ್ನು ಯಾರು ಗೌರವಿಸ್ತಾ ಇಲ್ಲ ಈಗಿನ ಇದರಲ್ಲಿ ಬಿಡಿ. ಸಂವಿಧಾನಕ್ಕೆ ಇರಲಿ, ಅದು ಕೋರ್ಟ್ಗೆ ಹೋಗಿ ಹೈಕೋರ್ಟ್ ಅಂತ ಇದ್ರೆ ಹೈಕೋರ್ಟಿನ ಸುಪ್ರೀಂ ಕೋರ್ಟ್ ಅಂತ ಹೋಗ್ತಾರೆ. ಯಾರು ಈ ಕಾನೂನು ಬಗ್ಗೆ ಭಯ, ಭಕ್ತಿ, ಗೌರವ ತುಂಬಾ ಕಡಿಮೆ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಈ ಒಳ್ಳೆ ಬೆಳವಣಿಗೆ ಈಗಿದು ಒಳ್ಳೇದಲ್ಲ. ಸಂವಿಧಾನ ಗೌರವಿಸುವ ಜೊತೆಗೆ ಪ್ರಪಂಚಕ್ಕೆ ದಾರಿದೀಪವಾದ ಗಾಂಧೀಜಿ ಅವ್ರ ಚಿಂತನೆಗಳನ್ನ ಎಲ್ಲರೂ ಅಳವಡಿಸ್ಕೊಳ್ಬೇಕಾಗಿದೆ ಇವತ್ತು. ಸೊ ಇದ್ರ ಬಗ್ಗೆ ಯಾರಾದರೂ ಧ್ವನಿ ಎತ್ತಿದ್ರೆ, ಯಾವ್ದಾದ್ರು ಈ ತರ ಹೇಳಕ್ಕೆ ಶುರು ಮಾಡಿದ್ರೆ ಅವ್ರ ಮೇಲೆ ಟಾರ್ಗೆಟ್ ಮಾಡೋದು. ಅವ್ರ ಕಾಲಘಟ್ಟದಲ್ಲಿ ಬರೀ ಇದೇ ತುಂಬಿರೋದ್ರಿಂದ ಜನ ಇವತ್ತು ಯಾರ ಬಗ್ಗೆ ಕೂಡ ಒಳ್ಳೇದನ್ನ ಹೇಳಕ್ಕೂ ಕೂಡ ಹೆದರ್ಕೊಂತ ಇದ್ದಾರೆ, ಒಳ್ಳೇದನ್ನ ಅಳವಡಿಸ್ಕೊಳ್ಳೋಕ್ಕೂ ಕೂಡ ಹೆದರ್ ಹೆದರ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತಿನ ಕಾಲದಲ್ಲಿ ಇದೆ. ಬಹುಶಃ ಇವತ್ತೇನಾದ್ರು ಗಾಂಧೀಜಿ ಇದ್ದಿದ್ದರೆ ಅವ್ರ ಮನಸ್ಥಿತಿ ಯಾವ ರೀತಿ ಇರ್ತಿತ್ತು. ಓಕೆ, ಇದಾಗಿತ್ತು ಇವತ್ತಿನ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯ ಬಗ್ಗೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ ಗೆಳೆಯರೆ.